ಎಷ್ಟು ಚೆನ್ನಾಗಿರೋ ಮನೆ. ವಾಟರ್ ನೋಡಿ, ಪಿಂಕ್ ಕಲರ್ ಕಾಣಿಸ್ತಾ ಇದೆ. Hello everyone, good morning. ಇವಾಗ ಆಲ್ಮೋಸ್ಟ್ 4:30 ಆಯಿತು. ನಾವು ಗೋಲ್ಡ್ ಕೋಸ್ಟ್ಗೆ ಹೋಗ್ತಾ ಇದ್ದೀವಿ. ಗೋಲ್ಡ್ ಕೋಸ್ಟ್ ಅಂದರೆ ಮೆಲ್ಬೋರ್ನಿಂದ ಆಲ್ಮೋಸ್ಟ್ 2.5 ಅವರ್ ಫ್ಲೈಟಲ್ಲಾಗುತ್ತೆ. ಅದು ಇಂಡಿಯಾಲಿ ಗೋವಾ ಇರುತ್ತಲ್ಲ, ಸೇಮ್ ಅದೇ ಥರ ಬೀಚು ಮತ್ತು ಆಲ್ಮೋಸ್ಟ್ ಬೆಂಗಳೂರು ವೆದರ್ ಇರುತ್ತೆ. ನಮ್ಮ ಮೆಲ್ಬೋರ್ನ್ ಥರ ಫ್ಲಕ್ಚುಯೇಟಿಂಗ್ ವೆದರ್ ಇರಲ್ಲ. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. 6 o'clock flight ಇದೆ, ಇವಾಗ 4:15 ಆಯಿತು. ಸೊ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ let's go. So packing ಎಲ್ಲ ಆಗಿದೆ ಮತ್ತು ಲಗೇಜು ಇಟ್ಟು ಹೋಗೋಣ. ನಮ್ಮದು ಫ್ಲೈಟ್ ಇರೋದು T4ಅಲ್ಲಿ, ಟರ್ಮಿನಲ್ 4. ನಾವು ಟರ್ಮಿನಲ್ 4 ರೀಚ್ ಆಗಿದ್ದೀವಿ. ಆ್ಯಕ್ಚುಲಾಗಿ ನಮ್ಮ ಫ್ರೆಂಡ್ ಬಂದು ಡ್ರಾಪ್ ಮಾಡಿದರು. ನಮಗಿನ್ನ 1 ಅವರ್ ಟೈಮ್ ಇದೆ. We are early. ಈ ಟರ್ಮಿನಲ್ 4 ಏನು ಅಂತ ಹೇಳಿದ್ರೆ, it's just for domestic flights, international flights ಇರಲ್ಲ. T1 ಮತ್ತು T2 ಅಲ್ಲಿ ಮಾತ್ರ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಇರುತ್ತೆ. ಇನ್ T3 and T4 ಎರಡೂ ಡೊಮೆಸ್ಟಿಕ್ ಫ್ಲೈಟ್ಸ್. ಎಲ್ಲ ಸೆಲ್ಫ್ ಚೆಕಿಂಗ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಸೆಕ್ಯೂರಿಟಿ ಚೆಕ್ ಇದೆ, ಸೆಕ್ಯೂರಿಟಿ ಚೆಕ್ ಆದಮೇಲೆ ಸಿಗೋಣ. ಓಕೆ, ಸೊ ಚೆಕ್ ಇನ್ ಎಲ್ಲ ಆಯಿತು. ನಮಗಿನ್ನ 30 ಮಿನಿಟ್ಸ್ ಇದೆ. ಸೆಕ್ಯೂರಿಟಿ ಚೆಕ್ ಎಲ್ಲ ಎಷ್ಟು ಬೇಗ ಆಯಿತು ಗೊತ್ತಾ? ಟ್ಯಾಬ್ ಎಲ್ಲ ಇತ್ತು, ಅದನ್ನು ಸಪ್ರೇಟಾಗಿ ಕಳಿಸಿದ್ರು. ನಾನು ಇಲ್ಲಿ ಲಾಸ್ಟ್ ಟೈಮ್ ಬೆಂಗಳೂರು ಏರ್ಪೋರ್ಟಲ್ಲಿ ತುಂಬ ಟೈಮ್ ಆಗಿತ್ತು. ಏನೇನೋ ಪೌಡರ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅಂದರೆ ರಸಮ್ ಪೌಡರ್, ಸಾಂಬಾರ್ ಪೌಡರ್ ಏನೇನೋ ತೊಗೊಂಡು ಬಂದಿದ್ದೆ. ಅದಕ್ಕೆ ತುಂಬ ಟೈಮ್ ಆಗಿತ್ತು. ಇಲ್ಲೂ ನಿಲ್ಸ್ಕೊತಾರೆ ಅಂತ ಅಂದ್ಕೊಂಡೆ, ಬೇಗ ವಿತಿನ್ 5 ಮಿನಿಟ್ಸ್ ಅನಿಸುತ್ತೆ ಸೆಕ್ಯೂರಿಟಿ ಚೆಕ್ ಆಗೇ ಹೋಯ್ತು. ಏನೇನೋ ಘಮ ಘಮ ಎಲ್ಲ ಬರ್ತಿದೆ. ಸೊ ಗೇಟ್ 48 ನಮ್ಮದು, ಹೋಗೋಣ ಬನ್ನಿ. ಗೇಟ್ 48. ಇದು ಅರ್ಲಿ ಮಾರ್ನಿಂಗ್ ನಾವು 5 ಆಯಿತು. 5 o'clock ಅಂತ ಅನಿಸ್ತಾನೇ ಇಲ್ಲ.
All passengers must now be seated with seatbelts securely fastened.
ಫೈನಲಿ ರೀಚ್ ಆದ್ವಿ ಗೋಲ್ಡ್ ಕೋಸ್ಟ್. ಲಿಟ್ರಲಿ 2 hours ಇತ್ತು. That 2 hours was not so good. ಯಾರೋ ನೇಲ್ ಪೇಂಟ್ ಬೇರೆ ತೊಗೊಂಡು ಬಂದಿದ್ರು, nail paint remover or something. ಇಡೀ ಫ್ಲೈಟ್ ಫುಲ್ ಸ್ಮೆಲ್ ಬರ್ತಾಯಿತ್ತು ಅದೇ. That was so disturbing. ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೂ ಆಗಿಲ್ಲ. ಅದೊಂದು ಇಲ್ಲ ಅಂದರೆ ಚೆನ್ನಾಗಿತ್ತು. 2 hours was like this.
ನಾವಿವಾಗ ಕಾರ್ ಪಿಕ್ ಮಾಡೋಕ್ಕೆ ಬಂದಿದ್ದೀವಿ. ಕಾರ್ ಕೀ ಏನಿಲ್ಲ, ನಾವು ಜಸ್ಟ್ ಆ್ಯಪಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಆಯಿತು, ಅನ್ಲಾಕ್ ಆಗಿಬಿಡುತ್ತೆ. ಎಲ್ಲಿಂದ ತೊಗೊಂಡೋಗಿರ್ತೀವಿ ಅಲ್ಲಿಗೆ ತೊಗೊಂಡು ಬಂದು ನಿಲ್ಲಿಸಿದ್ರೆ ಆಯಿತು.
ಸೊ ಫೈನಲಿ ಕಾರ್ ಪಿಕಪ್ ಮಾಡ್ಕೊಂಡಾಯಿತು. ಇವಾಗ 9:30 ಆಗಿದೆ ಆಲ್ಮೋಸ್ಟು. ಬನ್ನಿ, ಏನಾದರೂ ತಿನ್ನೋಣ. ಇದೇನು ಕೋಳಿನಾ ಅಥವಾ ಏನಾದರೂ ಹಕ್ಕಿನಾ? ಹಿಂಗಿದೆ. ಇಲ್ಲಿ ಲಿಟ್ರಲಿ ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರೆ ನನಗಂತೂ ಮಂಗ್ಳೂರ್ಗೋ ಎಲ್ಲೋ ಬಂದಿದ್ದೀನಿ ಅಂತ ಅನಿಸ್ತಾ ಇದೆ. ನಾನು ಮೆಲ್ಬರ್ನಲ್ಲಿ, ನಾನು ಲಿಟ್ರಲಿ ನಾನು ಆಸ್ಟ್ರೇಲಿಯಾಲಿದ್ದೀನಿ ಅಂತ ಅಂತೂ ಅನ್ನಿಸ್ತಾ ಇಲ್ಲ. ಇಷ್ಟು ದಿನ ಮೆಲ್ಬರ್ನಲ್ಲಿದ್ದು ಆ ವೆದರ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋದಕ್ಕೆ ನಮಗಿನ್ನ 1.5 ಅವರ್ ಇದೆ. ಸೊ ಏನಾದರೂ ಫ್ರೂಟ್ಸ್ ಮತ್ತು ಎನರ್ಜಿ ಡ್ರಿಂಕ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ ಇಲ್ಲಿ.
ಸೊ ಸದ್ಯಕ್ಕೆ ಇಷ್ಟೇ ಸಾಕು ಅಂತ ಆ್ಯಪಲು, ಆರೆಂಜ್, ಒಂದು ಮಾನ್ಸ್ಟರ್. ಈ ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಬೀಚ್ ಸೈಡಲ್ಲಿ ಈ ಥರ ಒಂದು ಎಷ್ಟು ಚೆನ್ನಾಗಿರೋ ಮನೆ. So cute no. ಅಲ್ಲಿ ಚೆನ್ನಾಗಿ ಬರ್ಗರ್ ತಿನ್ಕೊಂಡು ಮಲ್ಕೊಂಡು ಇಲ್ಲಿ ಎದ್ದಿದ್ದೀನಿ. ನನಗಂತೂ ಮಾರ್ನಿಂಗ್ 3 o'clock, 3, 3:30 ಆಗಿತ್ತು ಮನೇಲಿ ಎದ್ದು ರೆಡಿಯಾಗಿ ಹೊರಟು ನಾವು ಬರುವಾಗ. ಸೊ ಕರೆಕ್ಟಾಗಿ ನಿದ್ದೆ ಮಾಡಿರಲಿಲ್ಲ. ಇವಾಗ 1 ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಫುಲ್ ಎನರ್ಜೆಟಿಕ್ಕಾಗಿ ಓಡಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಬೀಚ್ ಹತ್ರ ಹೋಗೋಣ.
ಬೀಚಿಗೆ ಹೋಗೋ ರೋಡು.
ಕ್ಯೂಟ್ ಆಗಿದೆ. ಯಾವುದೋ ಕಾಡೊಳಗಡೆ ಹೋಗ್ಬೇಕು ಅನ್ಸುತ್ತೆ ಈ ಬೀಚ್ಗೆ.
ಬೀಚ್ಗೆ ಹೋಗೋ ರೋಡು ಮೇನ್ ರೋಡ್ ಇದೆ ಆಯ್ತಾ. ಇಲ್ಲಿ ಹಿಂಗೆ ಕಾಡೊಳಗಡೆ ಒಂದು ಚಿಕ್ಕ ಕವಲು ದಾರಿ ಮಾಡಿದ್ದಾರೆ.
ಇದು actually one side of beach ಆಯಿತಾ, ಇನ್ನು ಬೇರೆ ಬೇರೆ ಸೈಡಿಂದ ಎಲ್ಲ ಇದೆ. ಆ್ಯಂಡ್ ಸಖತ್ತು ಬಿಸಿಲಿದೆ. ಸೊ ಬನ್ನಿ ನಾವೊಂದು ಬ್ರಿಡ್ಜ್ ಹತ್ರ ಹೋಗೋಣ. ಸಖತ್ತು ಕ್ಯೂಟ್ ಆಗಿದೆ ಅದು.
ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಿಂಕ್ ವಾಟರ್ ನೋಡಿ, ಪಿಂಕ್ ಕಲರ್ ಕಾಣಿಸ್ತಾ ಇದೆ. ವಾವ್, ಎಷ್ಟು ಚೆನ್ನಾಗಿದೆ, ಸೋ ಬ್ಯೂಟಿಫುಲ್. ಫಿಶಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀರ್ ಕಲರ್ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ನೋಡಿ, ಇಲ್ಲಿ ಎಲ್ಲೋ ಇದೆ, ಇಲ್ಲಿ ಒಂದು ಟೈಪ್ ರೆಡ್ ಪಿಂಕಿಶ್ ಮಿಕ್ಸ್ ಆಗಿದೆ, ಇಲ್ಲಿ ಬ್ಲೂ ಇದೆ. ಗೋಲ್ಡ್ ಕೋಸ್ಟ್ ಅಂತೂ ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರೆ ಲಿಟ್ರಲಿ ಅಪ್ಪ, ಇಷ್ಟು ದಿನ ಮೆಲ್ಬರ್ನಲ್ಲಿ ಆ ಚಳಿ ವೆದರಲ್ಲಿದ್ದು ಈಗ all of a sudden Gold Coast ಸಖತ್ತು ಬಿಸಿಲು. ಈ ಬಿಸಿಲಿಗೆ ಬಂದ ತಕ್ಷಣ ಹೆಂಗೆ ಅನ್ಸ್ತಾ ಇದೆ ಅಂದರೆ ಈ ತವಾಲಿ ಫ್ರೈ ಮಾಡ್ತಾರಲ್ಲ ಹಂಗೆ ಅನ್ಸ್ತಾ ಇದೆ. ನಾನು ಫ್ರೈ ಆಗ್ತಾ ಇದ್ದೀನಿ.
ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಆಯಿತಾ ನಮ್ಮ ಡೆಸ್ಟಿನೇಷನ್. ನಮ್ಮ ಡೆಸ್ಟಿನೇಷನ್ ಬಂದು ಬೈರನ್ ಬೇ ಅಂತ. ಇನ್ನು 30 ಮಿನಿಟ್ಸ್ ಡ್ರೈವ್ ಹೋಗಬೇಕು ನಾವು. ಇದು ಆನ್ the way ಹೋಗ್ತಾ ಇಲ್ಲಿ ಬಂದ್ವಿ. ಇಲ್ಲೊಂದು ಕ್ಯೂಟ್ ಆಗಿರೋ ಬೀಚ್ ಮತ್ತು ಇಲ್ಲಿ ಬ್ರಿಡ್ಜ್ ಇದೆ ಅಂತ ಬಂದ್ವಿ. ನೋಡಿ ಎಷ್ಟು ಕ್ಯೂಟ್ ಆಗಿರೋ ಕಾಟೇಜಸ್ ಮತ್ತು ಮುಂದೆನೇ ಹರಿತಾ ಇರೋ ರಿವರ್. ಇಲ್ಲಿರೋದಕ್ಕೆ ಎಷ್ಟು ಚಂದ ಅಲ್ವಾ? ಒಂದು 2 to 3 days holiday plan ಮಾಡ್ಕೊಂಡು ಬಂದರೆ ಇಲ್ಲಿ ಇದು ಈ ಕಾಟೇಜಲ್ಲೇ ಇದ್ಬಿಟ್ಟು ಹೋಗ್ಬೋದು. ನೆಕ್ಸ್ಟ್ ಟೈಮ್ ಬರೋಣ ಆಯಿತಾ.
ಇಲ್ಲಿ ಕಾಣ್ತಾ ಇದೆಯಲ್ಲ ಬ್ರಿಡ್ಜು, ಇದೇ ಬ್ರಿಡ್ಜ್ ಮೇಲೆ ನಾನು ಇವಾಗ ವಾಕ್ ಮಾಡ್ಕೊಂಡು ಹೋಗಿ ಬಂದ್ವಿ ಅಲ್ಲಿ ಆ ಎಂಡ್ ಪಾಯಿಂಟ್ ತನಕ. ಸೊ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಪೊಲೀಸ್ ಸ್ಟೇಷನ್ನು. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಇದು ಪೊಲೀಸ್ ಸ್ಟೇಷನ್ ಅಂತಾನೆ ಅನಿಸ್ತಾ ಇಲ್ಲ, ಯಾವುದೋ ಒಂದು ಸಣ್ಣ ಚೆನ್ನಾಗಿರೋ ಮನೆ ಅಂತ ಅನಿಸ್ತಾ ಇದೆ, ಆದರೆ ಇದು ಪೊಲೀಸ್ ಸ್ಟೇಷನ್. ನನಗೂ ಶಾಕ್ ಆಯಿತು, ಇದೇನಪ್ಪ ಈ ಥರನೂ ಪೊಲೀಸ್ ಸ್ಟೇಷನ್ಗಳಿರುತ್ತಾ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಒಳಗಡೆ ಹೋಗಿ ಮಾಡೋಕ್ಕಾಗಲ್ಲ, ಆಚೆಯಿಂದನೇ ತೋರಿಸ್ತಾ ಇದ್ದೀನಿ.
ಇವಾಗ ಆಲ್ಮೋಸ್ಟ್ 4 o'clock ಆಯಿತು. ನಾವು ಬೈರನ್ ಬೇ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ನೋಡ್ಬೋದು. ಸೊ ಪರ್ಫೆಕ್ಟ್ ಟೈಮಿಗೆ ಹೋಗ್ತಾ ಇದ್ದೀವಿ. ಚಲೋ ಬನ್ನಿ ಹೋಗೋಣ.
ಸೊ ನಾವು ಫೈನಲಿ ಬೈರನ್ ಬೇ ರೀಚ್ ಆದ್ವಿ. ಪ್ಲೇಸ್ ಅಂತೂ ಸಖತ್ತಾಗಿದೆ. ಮೇಲಿಂದ ವ್ಯೂ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ.
ಇದೇ ಲೈಟ್ ಹೌಸ್ಗೆ ಹೋಗೋದಕ್ಕೆ ರೋಡು. ಆ್ಯಕ್ಚುಲಾಗಿ ಮೇಲೆ ಪಾರ್ಕಿಂಗ್ ಇರುತ್ತೆ, ಮೇಲೆ ಪಾರ್ಕ್ ಮಾಡ್ಬೋದು. ಬಟ್ ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ವಾಪಸ್ ಬಂದ್ವಿ, ಅಲ್ಲೆಲ್ಲೂ ಪಾರ್ಕಿಂಗೇ ಇಲ್ಲ. ಇಲ್ಲಂತೂ ಪಾರ್ಕಿಂಗಿಗೆ ಕಷ್ಟ ಆಗ್ಬಿಟ್ಟಿದೆ. ಸೊ ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ ವೈಟ್, ಸೊ ಅದು ಲೈಟ್ ಹೌಸು. ಇದೆಲ್ಲ ವಾವ್ ಓಷನ್. ಆ ಮೇಲೆ ಲೈಟ್ ಹೌಸಿಂದ ಎಲ್ಲಿ ಹೋಗೋದಕ್ಕೆ ಅಂತ ಗೊತ್ತಿಲ್ಲ, ಬಟ್ ಹಿಂಗೆ ಚಿಕ್ಕ ಪಾತ್ ಇದೆ. ಆ್ಯಂಡ್ ಇಲ್ಲಿಂದ ನಿಂತ್ಕೊಂಡು ನಾವು ವೇಲ್ಸ್ನೆಲ್ಲ ನೋಡ್ಬೋದಂತೆ, ವೇಲ್ಸ್ ಸಿಕ್ಕತ್ತಂತೆ.
ಇಲ್ಲಿಗೆ ವೇಲ್ ನೋಡೋಣ ಅಂತ ಬಂದಿದ್ದೀವಿ. ಕಾಣಿಸ್ತಾ ಇದೆಯಾ ನಿಮಗೆ? ಓ, ಅಲ್ಲಿ ಒಂದು ದೊಡ್ಡ ವೇಲ್ ಮತ್ತು ಅದ್ರ ಪಕ್ಕ ಚಿಕ್ಕ ಚಿಕ್ಕದು ಮೂರು ಕಾಣಿಸ್ತಾ ಇದೆಯಾ ನಿಮಗೆ?
ನಮ್ಮ ಕ್ಯಾಪ್ ಹಾರೋಗ್ಬಿಟ್ಟಿದೆ, ಅಲ್ಲಿಗೆ ಹೋಗಿ ಹೆಂಗೆ ತಗೊಳ್ಳೋದು?
ನಾನೇನು ಪಿಕ್ಕಿ ಅಲ್ಲ, ನಾನು ಪಿಕ್ಕಿ.
ಎಷ್ಟೊಂದು ಜನ ಇದ್ದಾರೆ ಇವತ್ತಂತೂ.
ಸನ್ಸೆಟ್ಟಿಗೆ ವೇಟ್ ಮಾಡ್ತಾ ಇದೆ.
ಟೈಮ್ ಇವಾಗ 5:30 ಆಯಿತು. ನಾವು ಮನೆಗೆ ಹೋಗ್ಬೇಕು, ಅಂದರೆ Airbnbಗೆ ಹೋಗಬೇಕು. Airbnb book ಮಾಡಿದ್ದೀವಿ. ಬನ್ನಿ, ನಿಮಗೆ ನಮ್ಮ Airbnb ಹೇಗಿರುತ್ತೆ ಅಂತ ತೋರಿಸ್ತೀವಿ. ಇನ್ನು 4 ಡೇಸ್ ನಾವು ಇಲ್ಲೇ ಇರ್ತೀವಿ, ಸೇಮ್ Airbnb. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ, ಬನ್ನಿ ನಿಮಗೂ ತೋರಿಸ್ತೀನಿ. ಆ್ಯಂಡ್ ಸಖತ್ತು ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ, ಬರ್ಗರ್ ತಂದಿದ್ವಲ್ಲ ಅಷ್ಟೇ. ಸೊ ಹೋಗ್ತಾ ಏನಾದರೂ ಸ್ಯಾಂಡ್ವಿಚ್ ಏನಾದರೂ ತಿನ್ಕೊಂಡು ಹೋಗೋಣ.